Devraj ಅವರ ಹೆಂಡತಿ ಆದ್ರೂ ಕೂಡ ವಿಶಿಷ್ಟ ಛಾಪನ್ನ ಅವ್ರದೇ ಆದ ಕ್ಷೇತ್ರದಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿರುವಂತದ್ದು. Ma'am, over to you.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ನನ್ನ ಸ್ನೇಹಿತರೆ, ಸುಮಾರು ಜನ ಇಲ್ಲಿ ಬಂದಾಗ ಎಲ್ಲರೂ ವಿಶ್ ಮಾಡಿ ಪ್ರೀತಿಯಿಂದ ನನ್ನ ಬರ್ಮಾಡ್ಕೊಂಡಾಗ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಜನ ಸಂಪಾದನೆ ಮಾಡೋದು ತುಂಬ ಕಷ್ಟ. ಅಂತಂದರೆ ಇಷ್ಟು ಜನ ಸಂಪಾದನೆ ಮಾಡ್ತೀವಿ, ಎಲ್ಲೋ ಒಂದು ತೃಪ್ತಿ ನನಗಿದೆ ಇವತ್ತು. ಆ ಒಂದು ತೃಪ್ತಿಗೆ ನನ್ನ brother, like he's like my son only ಅಂತಲೇ ಹೇಳ್ಬೋದು, ನಮ್ಮ ಭಾರ್ಗವ್ ಇವತ್ತು ಅವರ ಟೀಮು ಮತ್ತು ನಮ್ಮ ಲೋಕೇಶ್ ಅವರು, ಈ ಒಂದು ಟೀಮ್ ವರ್ಕ್ ಇದು ಇವರ ಒಂದು ಫಸ್ಟ್, I mean first movie ಯಲ್ಲಿ ನಾನು ನಾನೇ I come here for the launch. So ಇವತ್ತು teddy bear movie ಇವತ್ತು ಆಡಿಯೋ ಲಾಂಚ್ ಅಂತ ಹೇಳಿದಾಗ ನಾನು ಬಂದೆ, ಮತ್ತೆ I just went back and Bangalore traffic ಗೊತ್ತಲ್ಲ, ಹಾಗಾಗಿ I missed it. Divya, so definitely I would not missed, otherwise I was on time, but miss ಮಾಡಿಕೊಂಡೆ. ಸೊ ಈ ಇಡೀ ಟೀಮ್ಗೆ it's a real hard work, it's not so easy. ನಾವು ಅನ್ಕೊಂಡಂಗೆ it's almost two and half years journey. ಅಂದರೆ it's very very difficult sir. ತಪಸ್ಸು ಅಂತಲೇ ಹೇಳ್ಬೋದು. ತಪಸ್ಯ ಮಾಡಿದಷ್ಟು ಕಷ್ಟನೇ ಪಡಬೇಕಾಗತ್ತೆ. ಅದು ಫ್ರಂಟಲ್ಲಿ ಇರ್ತಾರೆ ಹೀರೋ ಆ್ಯಂಡ್ ಹೀರೋಯಿನ್ ಅಂದರೆ ಟೂ ಇಯರ್ಸ್ಗೆ changes, lot of changes will happen. So they have to be very conscious about the eating, the workout, all this matters. So ಇಷ್ಟೆಲ್ಲ ಕಷ್ಟಪಟ್ಟು ಈ ಒಂದು movie ತಂದು ಇವತ್ತೇ ಈ ಒಂದು ಆಡಿಟೋರಿಯಂ ನೋಡಿದಾಗ ತುಂಬ ಖುಷಿ ಆಯ್ತು. ಇಷ್ಟು ಜನ ಪ್ರೋತ್ಸಾಹ ಮಾಡೋಕ್ಕೆ ಬಂದಿದ್ದೀರಾ. ಸೊ ಇನ್ನು ಅಡ್ವಾನ್ಸ್ ಆಗಿ ಇಷ್ಟು ಸಪೋರ್ಟ್ ಸಿಕ್ಕಿದಾಗ ಖಂಡಿತ ನಿಮ್ಗೆ ರಿಲೀಸ್ ಆದಾಗ, movie ರಿಲೀಸ್ ಆದಾಗ ಇನ್ನಷ್ಟು ಇದಕ್ಕಿಂತ ten times more I I want to bless you. So ನಿಮಗೆ ಒಂದು ಸಪೋರ್ಟ್ ಸರ್, ನಮ್ಮ ಸಾಯಿ ಪ್ರಕಾಶ್ ಸರ್, ತುಂಬ ಖುಷಿ ಆಯ್ತು ಇವತ್ತು ನಿಮ್ಮ ಜೊತೆಗೆ ಈ ವೇದಿಕೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ತಾವು ಹೇಳ್ದಂಗೆ ಕಾಲು ಎಳೆಯೋರು ಜಾಸ್ತಿ ಇರ್ತಾರೆ, ಎಳೆಯೋದು ಬೇಡ, ಅಟ್ಲೀಸ್ಟ್ ಸಪೋರ್ಟ್ ಮಾಡಿದ್ರೆ it's really ಏನೋ encouraging for the artist. So ಎಲ್ಲರೂ ಯುವಕರು ಇವತ್ತು ಇವ್ರು ಹೇಳಿದ್ರು, ಈಗ ಮ್ಯೂಸಿಕ್ ಡೈರೆಕ್ಟರ್ ಅಂತ ಹೇಳಿದ್ರು, ಮತ್ತು ಈ ಥರ you youth team ಅಂತಲೇ ಹೇಳ್ಬೋದು. ಇಷ್ಟು ಜನ ಸೇರಿ ಒಂದು ಒಳ್ಳೆ ಫಿಲಮ್. ಪ್ರತಿಯೊಬ್ಬರು ಎಕ್ಸ್ಪೆಕ್ಟ್ ಮಾಡೋದೇನಂದ್ರೆ ಯಾಕೆ ಮೂವೀಸ್ಗೆ ಹೋಗ್ಬೇಕು ಅಂತ ಹೇಳ್ತೀವಿ ಅಂದರೆ, just we want a change ಲೈಫಲ್ಲಿ. There should be a message also. These days ಮೂವೀಸಲ್ಲಿ we don't see message. ಆ ಮೆಸೇಜ್ ಕೊಟ್ಟಾಗ ಖಂಡಿತ ಒಂದು ತೃಪ್ತಿ ಸಿಕ್ಕತ್ತೆ and entertainment both together. So ಇಂಥ ಒಂದು movie ಮಾಡಿದ್ದೀರಾ, ತುಂಬ ಖುಷಿ ಆಗುತ್ತೆ. ನನ್ನ ಸ್ನೇಹಿತರು ಇಲ್ಲಿ ಪಕ್ಕದಲ್ಲಿ ನಮ್ಮ ಸಿರಿ ಸಿರಿ ಮ್ಯೂಸಿಕ್ ಸುರೇಶ್ ಅವರು ಪಕ್ಕದಲ್ಲಿದ್ದಾರೆ. ಸೊ ಅವರು ಆತ್ಮೀಯರು, ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಮಗೂ ಅಷ್ಟೇ ಅಷ್ಟೇ ಸಹಕಾರ ಕೊಡ್ತಾರೆ. ದಿವ್ಯಾ ಅಷ್ಟೇ ತುಂಬ ಪ್ರೀತಿಯಿಂದ ನನ್ನ ಬರ್ಮಾಡ್ಕೊತಾರೆ. ಸೊ ನಾನೇನಾದ್ರು ಸಾಧಿಸಿದ್ದೀನಿ ಅಂತ ಹೇಳಿದ್ರೆ, ಇವಾಗ ಅವ್ರು ಹೇಳ್ದಂಗೆ ತಿರುವಣ್ಣಾಮಲೆಗೆ ಬರೀ ಕಾಲಲ್ಲಿ ನಾನು ಪರಿಕ್ರಮ ಮಾಡ್ತೀನಿ. ಸುಮಾರು ಇಪ್ಪತ್ತ್ಮೂರು ವರ್ಷದಿಂದ ಪ್ರತಿ ಮಂತ್ ಹೋಗ್ತಾ ಇದ್ದೀನಿ ಅಂದ್ರೆ ಸಮಥಿಂಗ್ I being blessed ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಎಲ್ಲರೂ ಕರ್ಸ್ಕೊಂಡು ಪ್ರತಿಯೊಬ್ಬರು ಹೋಗ್ಬೇಕು ಅಂತ ಅನ್ಕೊಂತಾರೆ, ಬಟ್ ಆಗೋದಿಲ್ಲ, ಕಾರಣಾಂತರಗಳಿಂದ ಆಗೋದಿಲ್ಲ. ಸೊ ಪ್ರೀತಿಯಿಂದ ನನ್ನ ಕರ್ಸ್ಕೊತಾ ಇರ್ತಾರೆ ಅವರು, ನಾನು ಹೋಗ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ನಮ್ಮ ನಮ್ಮ ನಮ್ಮೆಲ್ಲ ನಿಮ್ಗೆಲ್ಲರಿಗೂ ದೇವರ ಆಶೀರ್ವಾದ ಇರಲಿ ಅಂತ ಹೇಳ್ತಾರೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.